ಮಂಗಳೂರಿನ ನೀರುಮಾರ್ಗದಲ್ಲಿರುವ ಲವ್ ಫಾರ್ ಪಾಸ್ ಟ್ರಸ್ಟ್ನ ವತಿಯಿಂದ ದೇಸಿ ನಾಯಿ ಮತ್ತು ಬೆಕ್ಕಿನ ಮರಿಗಳನ್ನು ದತ್ತು ನೀಡುವ ಶಿಬಿರ ಕಂಕನಾಡಿಯ ಫಾದರ್ ಮುಲ್ಲರ್ಸ್ ಬಳಿ ಇರುವ ಹಸನ್ ಹೆರಿಟೇಜ್ನಲ್ಲಿ ನಡೆಯಿತು. ಈ ಸಂದರ್ಭ ಮಾತನಾಡಿದ ಟ್ರಸ್ಟ್ನ ಸದಸ್ಯೆ ಉಷಾ ತಾರನಾಥ್, ಈ ಕ್ಯಾಂಪ್ನ ಉದ್ದೇಶ ಬೀದಿ ನಾಯಿಗಳು ಕಡಿಮೆಯಾಗಬೇಕು ಅನ್ನೋದು, ಕಸದ ತೊಟ್ಟಿ, ಮಾರ್ಗದ ಬದಿ, ಗ್ಯಾರೇಜ್, ಶಾಲೆಗಳ ಬಳಿ ನಿರ್ಗತಿಕವಾಗಿ ಬಿದ್ದಿರುವ ನಾಯಿ ಮರಿ ಮತ್ತು ಬೆಕ್ಕಿನ ಮರಿಗಳ ರಕ್ಷಣೆ ಮಾಡುವ ಉದ್ದೇಶದಿಂದ ಅವುಗಳನ್ನು ತಂದು ಸಾಕ್ತಿದ್ದೇವೆ. ಇಂತಹ ಪ್ರಾಣಿಗಳನ್ನು ದತ್ತು ನೀಡೋ ಮೂಲಕ ಅವುಗಳಿಗೊಂದು ಆಶ್ರಯ ನೀಡ್ತಿದ್ದೇವೆ. ಪ್ರಾಣಿಪ್ರಿಯರು ಈ ಅನಾಥ ಪ್ರಾಣಿಗಳನ್ನು ದತ್ತು ತೆಗೆದುಕೊಳ್ಳುವ ಮೂಲಕ ಸಹಕರಿಸಬೇಕು ಎಂದು ವಿನಂತಿ ಮಾಡಿಕೊಂಡರು.
ನಮ್ಮ ಉದ್ದೇಶ ಏನಂದರೆ ಆದಷ್ಟು ಬೀದಿ ನಾಯಿಗಳು ಕಡಿಮೆ ಆಗಬೇಕು. ಈಗ ಸಾಮಾನ್ಯವಾಗಿ ತುಂಬ ನಾಯಿ ಮರಿ ಹಾಗೂ ಬೆಕ್ಕಿನ ಮರಿಯನ್ನು ನೋಡ್ತಾ ಇರ್ಬೋದು, ಅಲ್ಲಿ ಇಲ್ಲಿ ಗಾರ್ಬೇಜಲ್ಲಿ ಬಿಸಾಕೋದು, ಕಸ ತೊಟ್ಟಿಯಲ್ಲೆಲ್ಲ, ಫಿಶ್ ಮಾರ್ಕೆಟಲ್ಲಿ, ಗ್ಯಾರೇಜಲ್ಲಿ ಇದೆಲ್ಲ ನೋಡಿ ನಾವು ಅಲ್ಲಿಂದ ರೆಸ್ಕ್ಯೂ ಮಾಡಿಬಿಟ್ಟು ನಮ್ಮ ನಮ್ಮ ಮನೆಗಳಲ್ಲಿ ನಾವು ಫೋಸ್ಟರ್ ಮಾಡ್ತಿದ್ದೇವೆ. ನಮಗೆ ಯಾವುದೇ ರೀತಿಯ ಶೆಲ್ಟರ್ ಇಲ್ಲ. ನಾವು ನಮ್ಮ ಗ್ರೂಪಿನಲ್ಲಿ ಎಲ್ಲರೂ ಸೇರಿಕೊಂಡು ಅವರವರು ತಮ್ಮ ತಮ್ಮ ಮನೆಯಲ್ಲಿ ಎರಡೆರಡು ನಾಯಿ ಮರಿ, ಬೆಕ್ಕಿನ ಮರಿಯನ್ನು ಫಾಸ್ಟರ್ ಮಾಡಿ ಅವುಗಳನ್ನು ಈಗ ನಾವು ಅಡಾಪ್ಷನ್ ಕ್ಯಾಂಪ್, ಇದು ನಮ್ಮದು ಫಸ್ಟ್ ಟೈಮ್ ಅಡಾಪ್ಷನ್ ಕ್ಯಾಂಪ್. ನಾವು ಫ್ರೀ ವ್ಯಾಕ್ಸಿನೇಷನ್, ಯಾವುದೇ ಚಾರ್ಜಸ್ ನಾವು ತಗೊಳ್ತಿಲ್ಲ. ನಮ್ಮ ಹಣದಿಂದ ನಾವು ವ್ಯಾಕ್ಸಿನೇಷನ್ ಮಾಡಿ ಈ ಪುಟ್ಟ ನಾಯಿ ಮರಿಗಳು ನಾವು ಫ್ರೀಯಾಗಿ ಕೊಡ್ತಿದ್ದೇವೆ.